ಜವ್ರ ಚೆನ್ನಾಗಿದೀಯಾ?
ಹ್ಞೂ ಸಸಿಲ, ನಾನು ಚೆನ್ನಾಗಿವ್ನಿ, ನೀನು ಹೆಂಗಿದ್ದಿ?
ಹ್ಮ್, ನಾನು ಚೆನ್ನಾಗಿವ್ನಿ.
ನನ್ನ ಮಗ ಹೆಂಗಿರೋದು ಹೊಟ್ಟೆ ಒಳಗೆ?
ಚೆನ್ನಾಗದೆ ಅದುವೇ. ಅಲ್ಲ ಕಣ್ಜವ್ರ, ನನಗೆ ಯಾಕೆ ಮೋಸ ಮಾಡ್ಬಿಟ್ಟು ನೀನು ಇನ್ನೊಂದು ಮದುವೆ ಅದೇ? ಹೋಗು, ನಾನು ಮಾತಾಡ್ಸ್ಬೇಡ ನೀನು.
ನಮ್ಮ ಅವನು ನಮ್ಮ ಅಪ್ಪನು ಬಡ್ಡೆತವ್ ಕೇಳಲಿಲ್ಲ. ನೀನು ಏನಾರೇ ಮದುವೆಗೆ ಒಪ್ನಿಲ್ಲ ಅಂದರೆ ಹಾಂ ನಿನ್ನ ಬಾವಿ ಒಳಗೆ ತಕ್ಬಿಡ್ತೀವಿ ಅಂದ್ಬಿಟ್ಟು ಎದುರಿಸ್ಬಿಟ್ರು ಕಲೆ. ಅದಕ್ಕೆ ಎದುರಿಗೆ ಆಗೋಯ್ತು ನನಗೆ.
ಹಾ, ನಿನ್ಗೆ ಯಾರಾಗಿತ್ತಿಲ್ವಾ? ತಾಲಿ ಕಟ್ಟೋದ್ನಲ್ಲಿ ಹೇಳ್ಬೇಕಾಗಿತ್ತು ನಾನು ಸೊಸರಿನ ಮದುವೆ ಆಗಿದ್ದೀನಿ, ನಾನು ಆಯ್ಕಿಲ್ಲ ಅಂತ.
ದೇವ್ರನಿಗೆ ಊರನ್ನೇ ಬಿಟ್ಟು ಹೊಂಟೋಗದ ಅನ್ಕೊಂಡಿದ್ದೆ ಕಲೆ. ಯಾವುದು ಬೇಡ, ನಿನ್ನ ಮದುವೆ ಆಗ್ದ ನಿನ್ನ ಕುಟಿಲ್ದದ್ಮೇಲೆ ಈ ಜೀವನ ಯಾಕೆ ಅಂದ್ಬಿಟ್ಟು ಇರೋದೇ ಬೇಡ, ಎತ್ತಾಗಾರ ಹೊಂಟೋಗದ ಅನ್ಕ ಹೋಯ್ತೆ ನಾ. ನಮ್ಮ ಅವನು ನಮ್ಮ ಅಪ್ಪನ ಹಿಡ್ಕೊಬಿಟ್ಟು ನೀನು ಹೊಂಟೋಯ್ತಾನೆ ಅಂದ್ಬಿಟ್ಟು ರಾತ್ರಿ ರಾತ್ರಿ ತಾಳಿ ಕಟ್ಸ್ಬಿಟ್ರು ಗೊತ್ತಾ.
ಅವಳು ಸರಿ ಇಲ್ವಂತಲ್ಲ?
ಅಯ್ಯೋ, ಹೋದ್ರು ಹೋಗ್ಲಿ ಬಿಡು, ಹೆಂಗೋ ಸದ್ಯಕ್ಕೆ ನೀನು ನಾನು ಚೆನ್ನಾಗಿದ್ರು ಸರಿ. ಹೆಂಗೆ ಇಳ್ದೆ ನೀನು?
ಅಯ್ಯೋ, ನಿನ್ನ ಬಾಯಿ ಇಟ್ಟಕಲ್ಲಿ ಏಣಿ ಹಂಗಿಲ್ವಾ? ಕಲ್ ಮೇಲೆ ಕಲ್ಲ ಕಾಲಕ ಕಾಲಕ ಹತ್ಬೋದಲ್ಲ ಯಾಕೆ?
ಅಯ್ಯೋ ಹಂಗ್ತಾನೆ ಕಣೋ, ಅದು ಗೊತ್ತಿಲ್ಲ ನನಗೆ.
ಇನ್ನೇನು ಗೊತ್ತು ನಿನ್ನ ಬಾಯಲ್ಲಿ ಮುನ್ನಾಕ? ಎಷ್ಟು ದಿವಸ ಆಯ್ತು ಇಲ್ಲಿದ್ದಿ?
ಆಲೆ ಮೂರ್ನಾಲ್ಕು ದಿವಸ ಆಯಿತು ಕಲೆ.
ಏನ ಮೂರ್ನಾಲ್ಕು ದಿವಸ ನಾನು ಬಾವಿ ಒಳಗೆ ಇದೆಯೇ? ನೀನು ಸರಿಯಾದ ಗಂಡಸು ನಾಕು, ನಾನು ಹೇಳ್ದು ಬಂದಿನಿ, ನಿನ್ಗೆ ಆಯ್ಕಿಲ್ವಾ?
ಅಯ್ಯೋ ಏನ್ಲೆ ಮಾಡನೆ, ನಿಜಕ್ಕೂ ಹೆದರಿಕೆ ಆಗೋಯ್ತು, ಏನಪ್ಪ ಎಂತಪ್ಪ ಅಂತ. ಆಮೇಲೆ ಗೊತ್ತೇ ಆಗಿಲ್ಲ ಕಳ್ಳೆ ನನಗೆ.
ಟುಕ್ ಹೆಂಗ್ ಮಾಡ್ಕೊಂಡಿದ್ದಿ?
ಇನ್ನೇನು ಮಾಡನೆ, ಅವ್ವ ಯಾರು ತಂದು ಕೊಡ್ತಾರೆ ಉಣ್ಕೊಂಡಿವ್ನಿ.
ನೀನು ಸರಿಯಾದ ಮುಖ ನಾಕು, ನಾನು ಹೇಳ್ದು ಬಂದಿನಿ, ನಿನ್ಗೆ ಗೊತ್ತಾಕಾಯ್ತಿತ್ತಿಲ್ವಾ? ಅಯ್ಯೋ, ಗೋಪಾಲ್ ಗುರ್ಸಟ್ಟಿ ಇಲ್ಗೂ ಬಂದ್ಬಿಟ್ಟ. ಹಾ, ಮಾಡ್ತೀನಿ ಇರು ನಿನ್ಗೆ. ಅಯ್ಯೋ ಅತ್ತೆ ಬಾಲಿ ಮುನ್ನಾಕ, ನೀನು ಬರ್ಬರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನೀನು ತಿಥಿ ಮಾಡ ಮುಂಡೆ. ನಿನ್ನಿಂದ ನನ್ನ ಮಗನ ಜೀವನ ಹಾಳಾಯ್ತಲ್ನೇ. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನನ್ನ ಮಗನ ಜೀವನ ಹಾಳು ಮಾಡ್ಬೇಕು ಅಂತ. ಲೋಪರ್ ಗುರ್ಸಟ್ಟಿ ನೀನ ಯಾಕೆ ನನ್ನ ಮಗನ ಜೀವನ ಹಾಳು ಮಾಡ್ತಿದ್ದಿ ಲೋಪರ್ ಮುಂಡೆ ಗುರ್ಸಟ್ಟಿ? ಬಾಣೆ ಹತ್ತನೆ ಮ್ಯಾಕೆ ಹೆಂಗ್ನೆ ಹೋದೆ ನೀನು? ಹೆಂಗ್ನೆ ಹೋದೆ ಕತ್ತೆಲ್ಲ ಹೊಡಿ ನೀನು?
ಅವ್ವ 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 ಸೋಮ್ನಿರವ, ಅವ್ವ ಬೈಬೇಡ ಕಣವ, ಒಳ್ಳೆವಳು ಅವಳು.
ಅಲ್ಲ, ಕಟ್ಕೊಂಡಿರೋ ಗಂಡನ್ ಬಿಟ್ಟು ನಿನ್ ಜೊತೆ ಓಡ್ ಬಂದಲ್ಲ ಅವಳು ಒಳ್ಳೆ ಒಳ್ಳೆ ಕಲ, ಒಸಿ ಒಳ್ಳೆಯವಳ ಅವಳು. ನಂಬ್ಕೊ ಬಂದು ನಿಂತಿರೋ ನೀನು ಭಾಳ ಒಳ್ಳೆಯವನು ನೀನು. ಸಣ್ಣ ಎತ್ತಿ ನನ್ನ ಮಗನೇ, ನಾವು ಎಷ್ಟೇ ಕಾಪಾಡ್ಬೇಕು ಅಂದ್ರು ನೀನು ಹಿಂಗೆ ಆಡ್ತೀಯಲ್ಲ.
ಕೊಡ್ಲೇ ಇಲ್ಲಿ, ಕೊಡ್ಲೇ ಇಲ್ಲಿ ಗುಂಡ ಗುಂಡೆ ತಕ್ಬಿಟ್ಟು ಇಬ್ಬರು ಸಾಯಿಸ್ಬಿಡ್ತೀನಿ ತಾಗೆ ಬಡ್ಡೆತ್ತವ.
ನೀವ್ ಎಷ್ಟು ಪ್ರಯತ್ನ ಪಟ್ರು ಅಷ್ಟೇ, ನಮ್ಮನ್ ದೂರ ಮಾಡಕ್ಕಾಗಕ್ಕಿಲ್ಲ.
ಏಯ್ ಮುಚ್ಚು ಬಾಯ, ಮಾನ ಮರ್ಬೋದಿಲ್ವ ನಿನಗೆ? ನೀನು ಹಾಳಾಗೋದಲ್ದ ನನ್ನ ಮಗನ ಯಾಕಂಗೆ ಹಾಳು ಮಾಡ್ತಾ ಇದ್ದೀನಿ ನೀನು? ಆನ್ಗೆಟ್ ಬಡ್ಡೆತ್ತವ. ಅಪ್ಪ ನೀನು ಸೋಸಿಲಂಗೆ ಮಾತಾಡ್ಬೇಡ.
ಮಾವ, ನಿಮ್ ಕಾಲ್ ಕಟ್ಕೊತೀನಿ ಕಣ್ ಮಾವ, ಜಾವ್ರನ್ ಬಿಟ್ಬಿಟ್ಟು ನನ್ಗೆ ಇರಕ್ಕಾಯ್ಕಿಲ್ಲ. ನಾವಿಬ್ಬರನ್ನ ದೂರ ಮಾಡಬೇಡಿ ಮಾವ. ಅಡಿತಿ ಬರ್ಲಿಕ್ಕೆ ತಗೊಂಗೆ ಬಾಣೆ ಮ್ಯಾಕೆ ಬಾಣೆ, ನನ್ನ ಮಗನ ಜೀವನ ಮಾಡಕ್ ನಿಂತಿದ್ದೀನಿ ಗುರ್ಸಟಿ ನೀನು. ನೀನು ಹಾಳೈತಿಯೇ, ನೀನು ಯಾಕೆ ಕೊಟ್ಟೋಯ್ತಿಯೇ? ನಿನ್ನಿಂದ ಇವತ್ತು ನನ್ನ ಮಗನ ನೆಮ್ಮದಿಲ್ಲ. ಲೋಪರ್ ಗುರ್ಸಟಿ ನೀನು ಕಂಡವ್ರ ಮದ್ವೆ ಆದ್ಮೇಲೆ ಗಂಡಂಗೆ ನಿಯತ್ತಾಗಿರೋದ್ ಕಲಿಣೆ. ಯಾಕೆ ನನ್ನ ಮಗನ ಸವಾಸ ಹಾಕೊಂಡೆ ನೀನು? ನಿನ್ನಿಂದ ನನ್ನ ಮಗ ಮದ್ವೆ ಆಗಂಗಿಲ್ಲ, ನೆಮ್ಮದಿಯಾಗಿರಂಗಿಲ್ಲ. ಲೋಪರ್ ಗುರ್ಸಟಿ, ನಿಂದ ನನ್ನ ಮಗನ ಜೀವನ ಎಲ್ಲ ಯಾಕೆ ಕೊಟ್ಟೋಯ್ತಲ್ಲ ನೀ? ಬಾಳೆ ಮ್ಯಾಕೆ ಎತ್ತಾಕ್ ಮರೆ ಗುಂಡ ಸಾಯಿಲಿ ಮುಂಡೆ ತವ ಎರಡುವೆ ಇಬ್ರು ಇರೋದ್ ಬಿಡ ಸಾಯಿಲಿ ಯಾಕು. ಅಯ್ಯೋ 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 ಅಯ್ಯೋ, ನನ್ನ ಮನೆ ಹಾಳಾಗೋಯ್ತು ಕಣಪ್ಪ, ನನ್ನ ಮನೆ ಹಾಳಾಗೋಯ್ತು. ಅತ್ತೆ, ನೀವು ಬಂದ್ಬಿಟ್ರೆ ಫುಲ್ ಲೋಪರ್ ಮುಂಡೆ ಗುರ್ಸಟ್ಟಿ, ಮಾನ ಮರೋದಿದ್ ನಿನ್ಗೆ, ಮಾನ ಮರೋದಿದ್ ನಿನ್ಗೆ. ನಿನ್ನಿಂದ ನನ್ನ ಮಗ ಊರ್ ಬಿಟ್ಟು ಹೋದ್ನಲ್ಲ ಗುರ್ಸಟಿ. ಓ ಬಂದಿದ್ದೆ ಇಲ್ಲ ಆಡ್ಬಾರ್ದ ಆಡ್ತಾರಕ್ಕೆ ಬಾಯೋಳಿಕೆ ನಿಲುಜಾಗಿಲ್ಲ ಅಂದ್ಬಿಟ್ಟು ನೀನ್ ಇಂಥ ಗುರ್ಸಟಿ ಅಂತ ಗೊತ್ತಿತ್ತಿಲ್ಲ ನನಗೆ. ಸತ್ವಂತೆ ಕಣತೆ, ಎಲ್ಲರೂ ಸುಳ್ಳು ಹೇಳ್ತಾರೆ ಕಣತೆ, ನನ್ ಬೇಡಿ ಕಣತೆ ಅಂತಿದೆ. ಈಗ ಯಾಕೆ ಸಿಗಾಕಂಡೆ ಇವನ್ ಜೊತೆ? ಯಾಕೆ ಕೂತಿದ್ದೆ ಬಾವಿ ಒಳಗೆ? ಅಯ್ಯೋ ಲೋಪರ್ ಗುರ್ಸಟಿ, ಆ ಬಸ್ರಿ ಹೆಂಗ್ಸು ನೀನು ಬಾವಿ ಒಳಗೆ ಹೆಂಗ್ ಇಳ್ದೆ ನೀನು ಅಂತ.
ಯಾಕಂಡೆ ನೀನ್ ಸೊಸೆ ನಿನ್ ಬಿಗಿಯಾಗಿರ್ಸ್ಕೊಳಕಾಯ್ತಿಲ್ಲ ಲೋಪರ್ ಗುರ್ಸಟಿ. ನೀವಾರ ಕಿತ್ತೋಗ್ ನಿಂತಿದ್ದೀರಿ ಕಣ್ರ ಮುಂಡೆರೋ, ನಾವು ನ್ಯಾಯವಾಗಿರೋ ಕತೆ ಏನು? ನೀನು ಕಣ್ಣೆ ನೀನು ಕಣೆ ಗುರ್ಸಟಿ, ನನ್ನ ಮನೆ ಸೊಸೆ ಹೊಡ್ಕೊಂಡು ಹೋದವನು ನಿನ್ನ ಮಗ ಲೋಪರ್ ನನ್ನ ಮಗ. ನೀನು ನಿನ್ನ ಮಗನ ಗುರ್ಸಟ್ಟಿರೋ ನನ್ನ ಯಾಕೆ ನಂಗಂದಿ ನೀನು? ನನ್ನ ಮನೇನ ಹಾಳು ಮಾಡಿದ್ರಲ್ಲ ಅವನು ಮಗನ ಸೇರ್ಕೊಂಡು ನಮ್ಮ ಮಾನ ಮರುವುದಿಲ್ದಂಗೆ ಮಾಡಿದ್ರಲ್ಲೇ. ನನ್ನ ಮಗ ಯತ್ನೆ ಮಾಡಿ ಯತ್ನೆ ಮಾಡಿ ಊರ್ ಬಿಟ್ಟು ಹೋದ್ನಲ್ರನೆ ಗುರ್ಸಟ್ಟಿರ. ನೀವು ಉದ್ದಾರ ಆದ್ರೆ ನೀವು ಯಾಕೆ ಹೋಯ್ತಿದ್ರಿ ಕಣ್ ಹೋಗು, ಯಾಕೆ ಹೋಯ್ತಿದ್ರಿ ನಿಮ್ಮ ಮನೆ ಹಾಳು ಬಿದ್ದು ಹೋಯ್ತದೆ ಕಂತ ಹೋಗು.
ಏನಮ್ಮ ನಿನ್ನ ಸೊಸೆ ಬಿಗಿಯಾಗಿರ್ಸ್ಕೋಬೇಕಾಗಿತ್ತು ನೀನು, ಅದು ಬಿಟ್ಬಿಟ್ಟು ಏನಮ್ಮ ಮಾತಾಡೋದು ನೀನು?
ನಾನು ಇಸ್ಕೊಳ್ಳನೆ ಲೋ, ನನ್ನ ಮಗಳನ್ನ ಕುಟೆ ಒಂದ್ ದಿವಸ ಸಂಸಾರ ಮಾಡಿಲ್ಲ ಕಣ ಅವಳು ನೆಟ್ಗೆ. ಲೋಪರ್ ಮುಂಡೆ ಇವಳು ಯಾವಾಗ ಮನೆಗೆ ಬಲ್ಗಾಲಕ ಬಂದು ನನ್ನ ಮಗ ಒಂದ್ ದಿವಸ ಮನೇಲಿಲ್ಲ. ಮದ್ವೆ ಮಾರನೆಗೆ ಹೊಂಟದ್ ನನ್ನ ಮಗ. ಆರು ತಿಂಗಳು ಮೂರು ತಿಂಗಳು ಬಂದ್ರು ಅವ್ವ ಅಪ್ಪ ಅಂತ ನಮ್ಮನ್ನ ಮಾತಾಡ್ಸ್ಕೊಂಡು ಹೋಯ್ತಿದ್ದ ಹೊರ್ತು ಇವಳನ್ನ ಎತ್ತಿ ಅಂತ ಒಂದ್ ದಿವಸ ಮಾತಾಡ್ಲಿಲ್ಲ. ಏನ್ಲ ಮಾತಾಡಿ ನೀನು? ಏನ್ಲ ಹೇಳಿ ನೀನಲ್ಲ? ನಿನ್ನ ಮಗನ ಜೊತೆ ಹಾಕಬಿಟ್ಟು ಗುರ್ಸಟ್ಟಿ ನನ್ನ ಮಗನಿಗೆ ನೆಮ್ಮದಿಯಾಗಿ ಒಂದ್ ದಿವಸ ಇಟ್ಟಿಕ್ನಿಲ್ಲ, ಒಂದ್ ದಿವಸ ಕೈ ನೀರು ಕೊಡ್ಲಿಲ್ಲ, ಒಂದ್ ದಿವಸ ಬೆನ್ನುಜ್ನಿಲ್ಲ. ನನ್ನ ಮಗನ್ನ ತಲೆ ತಲೆ ಕೇಳಿಸ್ಬಿಟ್ಲು ಗುರ್ಸಟ್ಟಿ ಇವಳು. ಹಾ, ನನ್ನ ಸೊಸೆ ತಲೆಗೆಡ್ಸಿರೋ ನಿನ್ನ ಮಗ, ನಿನ್ನ ಮಗ ಮಾಡ್ಬಾರ್ದು ಕೆಲಸ ಮಾಡಿ ಇವತ್ತು ಬಸ್ರು ಮಾಡವನೆ. ಹಾ, ಅದನ್ನ ನನ್ನ ಮಗನ ತಲೆ ಕಟ್ಬೇಕು ಅಂತ ಮಾಡ್ಕೊಂಡಿದ್ದೀರ್ನೆ. ಹಾ, ನನ್ನ ಆಟ್ಕಲ್ದಿರ ಹೋಗೋ ಮುಂಡೆ, ಹೋಗೋ ಗುರ್ಸಟ್ಟಿ, ಲೋಪರ್ ಗುರ್ಸಟ್ಟಿ, ಹೋಗು ಹೋಗು. ಸೊಸೆಯ ಬಿಗೆ ಗಿರ್ಸ್ಕೊಳಕ್ಕಾಗ್ದದಳು ನೀನೊಬ್ಳು ಅತ್ತೇನೆ ನೀನು ಬಂದವಳು. ನನ್ನ ಮಗ ಗಂಡಸು ಕಣ್ಣೆ ಸಾವಿರ ಕರಿತಾನೆ, ಇವಳೆಂಗ್ನೆ ಬಂದು ಮಗ ಗಂಡಸಲ್ವಣೆ ಕರ್ಕೊಂಡು ಕರ್ಕೊಂಡು ಹೋಗಿ ಇರ್ಸ್ಕೊಳ ನಿನ್ನ ಮನೇಲಿ. ನಿನ್ನ ಮಗ ಮಾಡಿರೋ ತಪ್ಪಿಗೆ ನಾನು ಯಾಕೆ ಸಾಕನೆ ಅವಳನ್ನ? ನಾನು ಯಾಕೆ ಸಾಕ? ನಂಗೆ ತೀಟೆ ಬಂದಿದ್ದದ ಇಲ್ಲ ನನ್ನ ಮಗಳಿಗೇನು ನನ್ನ ಮಗನ್ಗೇನು ಸೌಕರ್ಯ ನೋಡ್ತಾ ಇದ್ದಾಳ? ನನ್ನ ಮಗನ ಕಂಡ್ರೆ ಹಾಕಿಲ್ಲ. ನಿನ್ನ ಮಗನ ಕಡೆಗೆ ತಲೆ ಕೆಡ್ಸ್ಕೊಂಡು ನನ್ನ ಮಗನ ಕುಟೆ ಒಂದ್ ದಿವಸ ಮಾತಾಡ್ನಿಲ್ಲ, ಒಂದ್ ದಿವಸ ಇದು ಚೆನ್ನಾಗಿದ್ದು ನಾವು ನೋಡಿಲ್ಲ. ಇವತ್ತು ನಿನ್ನ ಮಗನ ಬಸ್ರಾಗವಳೆ ನನ್ನ ಹೆಸರು ಹಾಕೊಳಕ್ ನಂಗೆ ತೀಟೆ ಬಂದಿದ್ದನ್ನೇ. ಹೋಯ್ತೀನಿ ಪಂಚಾಯತಿಗೆ, ಹೋಯ್ತೀನಿ ಪಂಚಾಯತ್ ಪುಟ್ಟ ಕೊಟ್ಟು ನ್ಯಾಯ ಕೊಡ್ತೀನಿ ಕಣ್ಣೆ, ಅದಕ್ಕೆ ನನ್ನ ಇಸ್ಕೊಳ್ಳನೆ.
ಓ ಕೊಡಗಮ್ಮ, ಎದ್ರಕಬಿಟ್ಟಮ್ಮ. ಓ ಕೊಡಗು, ನಂಗೂ ಗೊತ್ತು ಕಣ ಹೆಂಗೆ ಹೆಂಗೆ ಮಾತಾಡ್ಬೇಕು ಅಂತ. ನೀನು ನಿನ್ನ ಸೊಸೆ ನ್ಯಾಯವಾಗಿ ಇರ್ಸ್ಕೋಬೇಕಾಗಿತ್ತು ನೀನು. ಈಗ ನಿನ್ನ ಮಗ ತಾಲಿ ಕಟ್ಟಿರೋಳನ್ನ ಕರ್ಕೊಬಂದು ನಮ್ಮ ಮನೇಲಿ ಇರ್ಸ್ಕೊಬಿಟ್ಟು ನಾವು ನಾವು ಹೆಂಗೆ ಮನೆ ಒಳಗೆ ಬಾಳಾಟ ಮಾಡ್ಸಕ್ಕಾಗತ್ತಮ್ಮ?
ಕೊಡೋಣ ನ್ಯಾಯಕ್ಕೆ ಕೊಡೋಣ, ನಾವೇನು ಎದುರ್ಕೊಳಕಿಲ್ಲ ಕತೆ. ಓಣೆ ಕೊಡೋಣ ಏನು ಎದುರ್ಕೊಂಡು ನಡ್ಬೇಕಿಲ್ಲ ಕಂತ ತಪ್ಪು ಮಾಡೋದು ಎದುರ್ಕೋಬೇಕಣ್ಣೆ. ನನ್ನ ಮಗ ನೀರಿರತಾವು ಚಪ್ಪಲಿ ಬಿಡ್ತಾನೆ. ಅವಳು ಜ್ಞಾನ ಇರ್ಬೇಕಾಗಿತ್ತು, ನಿನ್ನ ಜ್ಞಾನ ಇರ್ಬೇಕಾಗಿತ್ತು. ನೀನು ಸೊಸೆಯ ಬಿಗ್ಯಾಂಗ್ ಮಡಿಕೊಳ್ಳೋದು. ಈಗೇನೆ ಮಾತಾಡ್ತಾ ಇದ್ದೀನಿ ನೀನು? ನೀನು ಹೇಳ್ಬಿಟ್ಟೆ ಅಂದ್ಬಿಟ್ಟು ನಾನು ಮನೆಯೊಳಗೆ ಕರ್ಕೊಂಡು ಹೋಗಿ ಇರ್ಸ್ಕೊಳ್ಳೋಣ ಅವಳನ್ನ. ನಮ್ಮ ಮನೆ ಸೊಸೆಯ ಹಬ್ಬ ಮಾಡಕ್ಕೆ, ಉಣ್ಮೆ ಮಾಡಕ್ಕೆ, ಪೂಜೆ ಪುರಸ್ಕಾರ ಮಾಡಕ್ಕೆ ಅವಳನ್ನ ನಾವು ಹೆಂಗೆ ಇರ್ಸ್ಕೊಳಕ್ಕಾಗದು ನಾವು? ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದಿ ಕಣ್ಣೆ ಗುರ್ಸಟಿ ನೀನು. ನಿನ್ನ ಸೊಸೆ ನೀನು ಇರ್ಸ್ಕೊಳಕ್ಕಾಗ ಇರ್ಸ್ಕೊಳ್ಳ ಹಾಳು ಬಾವಿ ತೊಳ್ಳೆ. ನನಗೇನೆ ನನಗೇನು ಹೇಳ್ತಾ ಇದ್ದೀನಿ ನೀನು? ಓ ತೀಟ್ ಬಂದದೆ ಕಣ್ಣೆ ಅವಳು ಇರ್ಸ್ಕೊಳಕ್ಕೆ, ಅವಳು ಇರ್ಸ್ಕೊಳಕ್ಕೆ ನನಗೆ ತೀಟ್ ಬಂದದೆ, ಬಂದ್ಬಿಡು. ಮುಖತೆ ನಿನ್ನ ಮಗ ಮಾಡ್ಬಾರ್ದು ಕೆಲಸ ಮಾಡ್ಲಿ, ನಾನು ಇಸ್ಕೊಂಡು ಹೋಗಿ ಇಟ್ಟಾಕ್ತೀನಿ ಸಾಯ ಗಂಟವ. ಇಲ್ಲ ನನ್ನ ಮಗನ ಕೊಟ್ಟು ಒಂದಿವ್ಸ ನೆಮ್ಮದಿಗಿಲ್ಲ, ನನ್ನ ಮಗನ ದೇಶಾಂತರ ಹೋಗೋನೆ, ಅವಳನ್ನ ಅವಳನ್ನ ಕಟ್ರೆ ನನಗೇನು? ಇರ್ಸ್ಕೊಂಡ್ರೆ ಇರ್ಸ್ಕೊ, ಇರ್ಸ್ಕೊಳ್ದ ನೀನು ಹೋಗಿ ಬಾಯ್ತ ಹಾಳು ಬಾವಿ ತೊಳ್ಳೋಣೆ. ನನಗೇನು ಹೇಳಿ ನೀನು? ಇವೆಲ್ಲ ಹಾಕಿಲ್ಲ ಇವು ಹಿಂಗೆಲ್ಲ ಮಾ ಈಗ ರಾಜರ ಸಿಕ್ಕಾಕೊಂಡಳೆ ಬಾವಿಲಿ ಅಲ್ವಾ, ಬಾವಿಲಿ ಸಿಕ್ಕಾಕೊಂಡ್ಲು ಅಲ್ವಾ? ಈಗ ಹೋಯ್ತೀನಿ ನಾನು ಪಡಲಪ್ಪನ ತಗೊಂಡು ನ್ಯಾಯ ಕೇಳ್ತೀನಿ. ಏ ಅದೇನು ತೀರ್ಮಾನ ಮಾಡೋದು ಮಾಡ್ಲಿ. ನಾನೇನೋ ಮಾತಾಡ್ಬಾರ್ದು ಅಂತ ಇರೋದ್ಕೇ ನಮ್ಮ ಮನೆ ಮುಂಡೆ ಮಗ ಒಪ್ಸರಿಗಿದ್ರೆ ಇಷ್ಟೊಕ್ಕೆ ಬೀದಿಲಿ ಹರಾಜಾಕನು. ಆ ನನ್ನ ಮಗ ಸರಿ ಇಲ್ದೋದ್ಕೆ ಇವತ್ತು ಇವೆಲ್ಲ ಕಣ್ಣಲ್ಲಿ ನೋಡ್ಬೇಕಾಗದೆ. ನಮ್ಗೆ ಎಷ್ಟು ಹೊಟ್ಟೆ ಉರ್ದದು? ನನ್ನ ಮಗ ಉದ್ದೇಶಾಂತರ ಹೋಗವನೆ. ಇವತ್ತು ಇವಳು ನಿನ್ನ ಮಗನಿಗೋಸ್ಕರ ಆಗವಳೆ, ಆ ಮಗಿನ ಸೇವೆ ಮಾಡಕ್ ನಂಗೆ ತೀರೆ ಬಂದಿದ್ದದ. ನೀ ನಿನ್ನ ಮಗ ಹುಡ್ತಿರೋ ಮಗಿಗೆ ನಾವು ಆಸ್ತಿ ಪಾಸ್ತಿ ಕೊಟ್ಕೊಂಡು ನಮ್ಗೆ ಹಣೆ ಬರ್ ಬಂದಿದ್ದದ. ನೀವು ಸರಿಯಾದವ್ರು ಕಂಡ್ರೆ ನೀವೇ ನೋಡಿದ್ರಿ ಆಸ್ತಿ ಬತ್ಕಟ ಹೆಚ್ಚಾಗದೆ ಹೆಂಗೋ ಹೊಡ್ಕೊಬಿಡದಂತ ಮಾಡಿದ್ರೇನು? ಯಾರ್ಯಾರಿಗೋ ಹುಟ್ಟಿರೋದಕ್ಕೆಲ್ಲ ನಾವು ಆಸ್ತಿ ಬತ್ಕಟ ಕೊಡಕಾಯ್ತದ? ಟೀಕಾ ಮಗ ತೊಳ್ಕೊಂಡಿರೋಣ ಯೋ ಒಳಗೆ ಇಟ್ ಬಂದದಲ್ಲ.
ಅಯ್ ಏನಮ್ಮ ಮಾತಾಡ್ತಾ ಇದ್ದೀ? ನಾವು ಏ ನಮಗೂ ಹಣೆ ಬರ್ ಬಂದಿಲ್ಲ. ಕಂಡೋರ್ ಕಂಡೋರ್ ಮಗ ತಾಲಿ ಕಟ್ಟಿರೋ ಎಣ್ಣ ತಂದು ನನ್ನ ಮನೇಲಿ ಇರ್ಸ್ಕೊಳಕ್ಕೆ ನಮಗೂ ಹಣೆ ಬರ್ ಬಂದಿಲ್ಲ ಕಣಮ್ಮ. ಓ
ಬಾಯಿ ಮುಚ್ಕೊಂಡು ನಮಗೂ ಅಷ್ಟೇ ಕಣ, ನೀನೇನ್ ಹೇಳೋದು ನೀನು?
ಬಡ್ಡೆ ನಿಂತಾನೆ ಇಷ್ಟೆಲ್ಲ ಆಗೋದು, ತಲೆ ಮೇಲೆ ಗುಂಡೆ ತಾಕ್ಬಿಡ್ತೀನಿ.
ಸಾಕು, ಸಾಯಿಸು ಇಬ್ರು. ಇವ್ರು ಇರೋದಕ್ಕೆ ಸತ್ರ ಒಳ್ಳೇದು ಕಣ. ಇಂಥ ನನ್ನ ಮಕ್ಕಳು ದೇಶಕ್ಕೆ ಹೊರೆ ಭೂಮಿಗೆ ಹೊರವಾಗಿ ಇಲ್ದೋರು ಆಯ್ತದೆ ಕಣ. ಎತ್ತಕು ಎತ್ತಕು. ಇಂಥ ನನ್ನ ಮಕ್ಕಳನ್ನ ನೋಡಿ ಕಲಿಬಾರ್ದ ಕಲಿತಾರೆ. ನಿಗುರ್ಸು ನಿಗುರ್ಸು. ಅದಕ್ಕೆ ಸಾಯಿಸ ನೀನು ಸೊಸೆ ನೀನು ಕರ್ಕೊಂಡೋಗಿ ಔಷಧಿ ಕೂಡ್ಸ್ನೆ, ಅನ್ನಕ್ಕೆ ಔಷಧಿ ಕಲ್ಸ್ಕೊಂಡೆ ತಿನ್ಬಿಟ್ಟು ಸಾಯ್ಲಿ. ನನ್ನ ಮಗ ಸಾಯಿಸ್ಬೇಕು ಅನ್ನೋದು ಏನಿದ್ದದ್ನೇ ಏನಿದ್ದದು ನೀನೇ ಅವಳು ಹೇಳಕ್ಕೆ ಸಾಯಿಸು ಅಂತ ಹೋಗಿ ಸಾಯಿಸೋ ಕರ್ಕೊಂಡೋಗಿ ನಿನ್ನ ನಿನ್ನ ಸೊಸೆಗೆ ತೀಟಿರೋಳು ನೀನು. ಅದು ಬಿಟ್ಟು ನನಗೇನೆ ಹೇಳಿಯ ನೀನು? ಏನು ಹೇಳಿಯ ನೀನು? ನಡಿ ಮರೆಯ, ಯಾಕ ನಡಿಯ ನನ್ನ ಮಗನ, ಯಾಕ ಮರೆಯ ನನ್ನ ಮಗನ ತೊಳ್ಳು ಮುಡೆಯಲ್ಲ ಬಾಯಿ ಒಳಗೆ ಬಿಸಾಯಿ. ಈ ಗುರ್ಸಟ್ಟಿಯಿಂದ ನನ್ನ ಮಗನಿಗೆ ಎಲ್ಲೂ ಎಣ್ಕೊಂಡಿಲ್ಲ ಅನ್ಬಿಟ್ಟು ಎಂತ ಲೋಪರ್ ಮುಡೆ ತಂದ್ಬಿಟ್ಟು ಕಟ್ಬಿಟ್ಟು ಆ ಮುಡನ ಕೈ ಕೊಟ್ಟು ಹೋಗೋಳೆ. ನನ್ನ ಮಗ ಏನ ಬೇಕು ಅನ್ಕೊಂಡಿದ್ದೀರಿ? ಓ ನನ್ನ ಮಗ ಯಾರು ಚಿಂತೆಗೆ ಹೋಗೋದು ಬೇಡ ಅಂದ್ಬಿಟ್ಟು ಬಾಯಿ ಒಳಗಿರ್ಸಿದ್ರೆ ಅಲ್ಲಿ ಗುಡಿಕ ಬಂದಾಳೆ, ಅಲ್ಲಿ ಗುಡಿಕೊಂಡು ಲೋಪರ್ ಗುರ್ಸಟ್ಟಿ. ಅದೇ ಮಾವ, ನನಗೆ ಜಾವ್ರನ್ ಬಿಟ್ಬಿಡಿ, ಯಾಕೆ ನನ್ನ ದೂರ ಮಾಡಬೇಡಿ. ನೋಡು ನೋಡು ನೋಡ್ರಲೇ, ಏ ಬೊಗಳ್ತಿದ್ರಲ್ಲ ಇಬ್ರುವೆ ನೋಡಿ ಏನಂತದಳು. ಆ ಇಂಥವಳನ್ನ ಕರ್ಕೊಂಡೋಗಿ ನಮ್ಮ ಮನೇಲಿ ಇಸ್ಕೊಳಕಾಯ್ತದ? ನನ್ನ ಮಗನ್ ಕುಟೆ ಒಂದ್ ದಿವಸ ನೆಮ್ಮದಿಯಾಗಿ ಇದ್ದವಳನ್ನ ಇವಳನ್ನ ಕರ್ಕೊಂಡೋಗಿ ನಾನು ಆಸ್ತಿ ಪಾಸ್ತಿ ಕೊಡಕ್ಕಾಯ್ತದ? ಓ ಏ ನೋಡಿ ನೋಡಿ ಸಾಕಾಗದೆ. ಹೋಯ್ತೀನಿ, ನ್ಯಾಯ ಕೊಡ್ತೀನಿ. ಅದೇನ್ ತೀರ್ಮಾನ ಮಾಡೋರು ಅವರೇ ತೀರ್ಮಾನ ಮಾಡ್ಲಿ. ಆ ಚೆನ್ನಾಗಿ ಏನ್ ಹೇಳೋರು ಹೇಳಿ. ನನ್ಗುಗ್ದಾರ ಇಲ್ಲ ನಿಮ್ಗೆ ಕ್ಯಾಕರ್ಸ್ ಮಕ್ಕ ಉಗ್ದಾರ ಉಗಿಸ್ಕೊಳ್ಳಿ. ಮಳ್ ಮಳ್ರಂಗ್ ಆಗ್ತೀರಿ ನೀವು ಮಾತ್ರ. ಮಾನಿಷ್ರು ಮಾನಿಷ್ರಂಗಿರ್ಬೇಕು ನೀವು. ಮಾಡೋದು ಅನಾಚಾರ ಮನೆ ಬದಿ ಬೃಂದಾವನನಾಗೆ ನಾವು ಜನಕಲೆ ಉಗಿಸ್ಕೋಬೇಕು. ನೀವು ಮಾಡೋದ್ ಮಾಡ್ಬಿಟ್ಟು ಮಳ್ರಂಗ್ ಒಳಗೆ ಸೇರ್ಕೋಬೇಕು. ಮಗನ್ಗೆ ಹೇಳಿದ್ರೆ ನ್ಯಾಯ ಬುದ್ಧಿಯ ಕಂಡವ್ರ ಇರ್ತಿ ಮೇಲೆ ಯಾಕಪ್ಪ ಕಣ್ಣು ನಿನಗೆ, ಮದುವೆ ಮಾಡ್ತೀವಿ ಮುಚ್ಕೊಂಡಿರ್ಲ ನೀನು ಅಂತ ಹೇಳ್ಬೇಕಾಗಿತ್ತು ನೀನು. ಅದನ್ನ ಹೇಳಕ್ಕೆ ಹೆಂಗ್ಸಾಗಿತ್ತಿರ್ಬೇಡ ನೀನು. ಇವತ್ತು ಬಾಯಿ ಕರ್ಸ್ಕೊ ಬಂದಿದ್ದೀಯ ಇಷ್ಟು ಉದ್ದಕ್ಕೆ. ನ್ಯಾಯ ಕೊಡ್ತೀನಿ, ಕೊಡೋಗ್ನೆ ಕೊಡೋಗು. ನಿನ್ನೆ ಆಯಿ ಕೊಟ್ರೆ ಎದ್ರಕೊಬಿಟ್ಟನ, ನಾನೇ ಕೆದ್ರಕಳನೆ. ಓ ಕೊಡೋಗು, ನ್ಯಾಯಕ್ಕೆ ಕೊಡೋಗು. ಅದೇನು ತೀರ್ಮಾನ ಅದ ಹಾಗೆ ಬಿಡ್ಲಿ. ಇದ್ಕೆ ನಿಂಗೆ ಅರ್ಕಬೇಡ ಜಾಸ್ತಿಯ ಸರಿಯಾದ ಕೆಲಸನೇ ಮಾಡೋದು. ನೋಡ್ಕೊಳ್ಳಿ, ಇಷ್ಟು ದಿವಸ ಸಿಕ್ಕಾಕೊಂಡಿದ್ದೀರಿ, ಇವಾಗ ಸಿಕ್ಕಾಕೊಂಡ್ರೆ ಕಣ್ಣಾರಲ್ವಾ, ಕಣ್ಣಾರ ನೋಡಿನಿ. ಇನ್ಮೇಲೆ ಮುಗೀತು. ಇವಳು ಯಾವ್ದೇ ಕಾರಣಕ್ಕೂ ನನ್ನ ಮನೆ ಒಳಗೆ ಬೇಡ. ನೀನೇ ನೀನೇ ಇರ್ಸ್ಕೊಬೇಕು ಕಣ್ಣೆ ಗುರ್ಸಟಿ. ಬಾಣೆ ತೀಟ್ ಬರೋದಕ್ಕೆ ನೀನು ಸೊಸೆ ನನ್ನ ಮನೆ ಒಳಗೆ ಇರ್ಸ್ಕೊಳಕ್ಕೆ ತೀಟ್ ಬರೋದೇ ಬಾಣೆ ಇಸ್ಕೊತೀನಿ. ಓಣೆ ಓಣೆ, ನಮಗೂ ನ್ಯಾಯ ಅದ, ನಿನ್ಗೂ ನ್ಯಾಯ ಇರ್ತದೆ. ಓಣೆ ಕೊಡೋಣ, ಅದೇನಾದ್ರು ಹಾಗೆ ಬಿಡ್ಲಿ. ಹಾಲನ್ನ ಉಂಡರು ಊರೊಳಗೂ ಇರ್ತಾರೆ ಕತ್ ನಡ್ನೆ ಕಂಡವ್ರ ಸೊಸೆ ತಂದ್ಬಿಟ್ಟು ನನ್ನ ಮನೇಲಿ ಮಡಿಕೊಂಡು ದೀಪ ಸೊಸಕ್ಕೆ ನನಗೆ ಹಾಣೆ ಬರ್ ಬಂದಿಲ್ಲ ಕಂತೆ. ಒಬ್ಳೆಲ್ಲ ಕಣ್ಣೆ ಬುದ್ಧಿ ಕಲ್ತಿರೋಳು, ನನಗೂ ಗೊತ್ತು ಯಾವಾಗ ಏನ್ ಮಾತಾಡ್ಬೇಕು ಅಂತ. ಓಣೆ ಅದೇನ್ ಕೊಡೋಣ ನ್ಯಾಯಕ್ಕೆ ಎದುರ್ಕೊಂಡು ನಡ್ಬೇಕಿಲ್ಲ ಕಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.